ಯುಟಿಲಿಟಿ ಕಂಪ್ನ್ಯಾಗ, ITBT ಕಂಪ್ನ್ಯಾಗ ದೊಡ್ಡ ಕಂಪ್ನಿಗಳು ರೆಡಿ ಮಾಡ್ಕೊಂಡ ಅಗದಿ ಅಲೆಮಾರಿ ಜನಾಂಗ ಕೆಲಸ ತಗೊಂಡ ಕೆಲಸ ಮಾಡ್ತಿರೋ ಒಂದು ಸಂಗತಿ. ಇವತ್ತ ನಾವ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಆಕ್ಟಿವ್ ಆಗೈತೆ ನಿಮಗೆ ಹೇಳ್ಬೇಕಂತಂದ್ರೆ, ರಾಜಕಾರಣಿಗಳೇ ನೀವು ದಯಮಾಡಿ ಕೇಳಿ, ಮುಖ್ಯಮಂತ್ರಿಗಳೇ ನಿಮಗೆ ಓಪನ್ ಚಾಲೆಂಜ್. ನಮ್ಮ ರೈತ ಸಂಘ ಕೂಲಿ ಕಾರ್ಮಿಕ ಹಿತಾಸಕ್ತಿಯಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ನೀವು ಬೆಳೆದು ಬಂದರು ಉದಾಹರಣೆ ಏನಂತಂದ್ರೆ, ಮೂಲತಃ ನೀವು ಜನತಾ ಪಕ್ಷದಿಂದ ಬಂದಿದ್ದೀರಿ. ಜನತಾ ಪಕ್ಷ ಬೆಳೆದಿಂದ ರೈತ ಸಂಘಟನೆಗಳಿಂದ ಇವತ್ತು ನೀವು ಕಾಂಗ್ರೆಸ್ ಹೋಗಿದ್ದೀರಿ. ನಂತರ ನಿಮ್ಮ ಪಕ್ಷದಾಗ ಬಂದಿರುವಂತ ಎಲ್ಲ ಅಧಿಕಾರಿಗಳು ಯಾರು ಮೂಲತಃ ಕಾಂಗ್ರೆಸ್ ಪಕ್ಷದವರಲ್ಲ, ಬೇರೆ ಬೇರೆ ಪಕ್ಷದಿಂದ ಬಂದಿದ್ದಾರೆ. ಅವರ ರೈತ ಸಂಘಟನೆ ಬೆಂಬಲ ತಗೊಂಡ ಬೆಳೆದಿದ್ದಾರೆ. ಇವತ್ತ ನೀವು ರೈತ ಸಂಘಟನೆಗೆ ಏನಾರ ನೀವು ಹೊಡೆತು ಕೊಟ್ರ ಮುಂದಿನ ಇದ್ರ ಜನಮಾನಗಳಲ್ಲಿ ನೀವು ಸರ್ಕಾರ ರಚನೆ ಮಾಡಕ್ ಸಾಧ್ಯ ಆಗಂಗಿಲ್ಲ. ಆಮೇಲೆ ಇವ್ರಿಗೆ ಅಟ್ಟ ಹೇಳ್ತಾನಲ್ಲ, ಅಪೋಸಿಟ್ ಪಕ್ಷದವ್ರಿಗೆ ಹೇಳ್ತೀನಿ, ನಿಮ್ಮೂನು ಕಾರ್ಖಾನೆಗಳಿದಾವ. ಇವಲ್ಲಿ ನಮ್ಮ ಹಾಲಿ ಶಾಸಕರು ಅವ್ರದ್ದು ಕಾರ್ಖಾನೆಗಳವ. ಅವರು ತಾಯಿಂದ ಸ್ವತಃ ಇಟ್ಟು ದಿವಸ ನಾವು ಇಲ್ಲೆಲ್ಲ ಇದು ಬೇಡ್ಕೊಳ್ತಾ ಇದ್ದೀವಿ. ಒಂದು ಸ್ವತಃ ಅವ್ರ ಬುದ್ಧಿಯಿಂದ ಬಂದು ಅವರು ಹೇಳ್ಬೇಕಾಗಿತ್ತು, ಅವರು ಹೇಳಿಲ್ಲ. ಹೀಗಾಗಿ ನಾವು ಎಲ್ಲರಿಗೂ ಮನವರಿಕೆ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ನೀವು ರೈತಾಪಿ ಜನಾಂಗನ, ನಿಮ್ದ ಬುಡಕಟ್ಟು ಜನಾಂಗ ಏನೈತಿ ರೈತಾಪಿನ. ನೀವೇನ ಯಾರ ಜರ್ಮನಿಯಿಂದ ಬಂದಿಲ್ಲ, ಅಮೆರಿಕದಿಂದ ಬಂದಿಲ್ಲ, ನಾವೆಲ್ಲ ಹುಟ್ಟುತ್ತಾ ರೈತನ ಮಕ್ಕಳ. ದಯಮಾಡಿ ಏನ್ ಮಾಡ್ರಿ, 1% ನಮ್ಮ ಕಡೆ ಗಮನ ಕೊಟ್ಟು ತಾವು ವಿಚಾರ ಮಾಡಬೇಕಾಗ್ತದ. ಇವ್ರು ಮಾಡ್ತಾರೋ ಸತ್ಯ ಅದನೋ ಸುಳ್ಳದನೋ, ಇವ್ರ ಏನ್ ವಿಚಾರ ಮಾಡ್ತಾ ಇದಾರೆ, ಇವ್ರು ಏನ್ ಕೊಟ್ರೆ ನಮ್ಗೆ ಹಾನಿ ಆಗ್ತದನೋ ನುಕ್ಸಾನ್ ಆಗ್ತದನೋ, ನಾವೆಲ್ಲ ಬೈತವು ನೀವು ಇವರೆಲ್ಲ ಸುಳ್ರು, ಇವರೆಲ್ಲ ಏನ್ರ ಮಾಡ್ತಾರ ಅಂತ ತಿಳ್ಕೊತೀರಿ. ಆದ್ರೆ ತಮ್ಮ ಮನಲೋಕ ಮಾಡ್ಕೋಬೇಕು. ನಾವ್ ಹೇಳ್ತಾ ಇರೋದು ಏನಾರ ಸತ್ಯ ಅಂತಂದ್ರೆ ಅದಕ್ಕೆ ಪರಿಹಾರ ಕೊಡೋ ಜವಾಬ್ದಾರಿ ನಿಮ್ಮದೈತಿ, ಮಾಡ್ರಿ. ನಿಮ್ಮ ತಿಳುವಳಿಕೆ ನಮ್ಮ ಕಡೆ ಇಲ್ಲ, ನಮ್ಮ ವಯಸ್ಸ ನಿಮ್ಮ ಅನುಭವ. ದಯಮಾಡಿ ನಮ್ಮ ಕಡೆಯಿಂದ ಬುದ್ಧಿ ಹೇಳ್ಕೋ ತಗದ ನೀವು ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದ್, ರೈತ ಏನ್ ಮಾಡ್ತಿದ್ದ ಅಂದ್ರ ಮೊದ್ಲ ಅವಂದ ಮೂರ ಗೇಣಿ ಕೂರಿಗೆ ಇರ್ತಿತ್ತ. ಮೂರು ಗೇಣಿ ಕೂರಿಗೆಯಿಂದ ಅವ ಉಳುಮೆ ಮಾಡ್ತಿದ್ದ. ಮೂರು ಗೇಣಿ ಕುರಿಮಿದ ಉಳುಮೆ ಯಾಕೆ ಮಾಡ್ತಿದ್ದ, ಅದರ ಪ್ರಯೋಗ ಏನ? ಒಂದ ಕೂರಿಗಿಂದ ಏನ್ ಮಾಡ್ತಿದ್ದ ಅವ? ಜಗತ್ತಿಗೆ ಅನ್ನ ಕೊಡ್ತಿದ್ದ. ಅಂದ್ರ ಏನ್ರಿ? ನಿಲ್ರಿ ಸೋಮರೇ, ನಿನಗ ನಾ ಮಾತಾಡಕ್ ಕೊಡ್ತೇನೆ, ಸೋಮರಪ್ಪ. ಜಗತ್ತಿಗೆ ಅನ್ನ ಕೊಡ್ತಿದ್ದ. ನಂತರ ಎರಡನೇದ ತನ್ನ ಮನೆಗೆ ತಗೋತಿದ್ದ. ಮೂರನೇದ ಏನ್ ಮಾಡ್ತಿದ್ದ? ಜೀವ ಜಂತುಗಳು, ಪಶು ಪಕ್ಷಿಗಳು ಅಂದ್ರ ನಾವಿವತ್ತ ಬೆಳಿತೇವಲ್ಲ ಜೋಳ ಗೊಂಜಾಳ ಏನ ಬರ್ಲಿ, ಅದಕ್ಕ ಗುಬ್ಬಿ ಕಾಯಿಗಳು ತಿಂದು ಹೋಗ್ತೇವಲ್ಲ, ನಾವ್ ಆ ಮಂಗ್ಯಾಗಳು ನಾಶ ಮಾಡ್ಕೊಂತದಲ್ಲ, ಅದು ಒಂದು ಪಕ್ಷ ಅದಕ್ಕೆ ಹೋಗ್ತೈತಿ. ಅಂದ್ರ ರೈತ ಉದಾರಿ ಮನೋಭಾವನೆ ಅದಾವ. ನಾವ್ ಹೊಟ್ಟೆ ತಿನ್ಬೇಕಂತ ಅವನ ಕಡೆ ಸ್ವಾರ್ಥಿ ಇಲ್ಲ. ನೀವು ತಗೋರಿ, ಜಗತ್ತು ತಿನ್ಲಿ, ನಾನು ಮಣ್ಣಿನ ತುಂಬಲಿ, ಜೀವ ಜಂತುಗಳನ್ನು ಉಪವಾಸ ಬೀಳಬಾರ್ದು. ಇವತ್ತು ನಾವ್ ಏನಾರೇ ನಮ್ಮ ಪಕ್ಷ ಬಂದ್ರೆ ಸುಮ್ನೆ ನಾವು ಬಿಟ್ಟಿ ಬೇಸರ ಹೊಡಿತೇವು, ಆದ್ರೆ ನಮ್ ಕಡೆ ದ್ವೇಷ ಇರಂಗಿಲ್ಲ. ನಮ್ ಕಡೆ ಮಂಗ್ಯಾಗಳನ್ನ ಕರೆಂಟ್ ಹಿಡ್ಸಿ ಕೊಲ್ಲಾಕು ಸಾಧ್ಯತೆ. ಆದ್ರೆ ಯಾರು ಇವತ್ತಿನ ತಕ ನಮ್ಮ ರೈತರ ಒಬ್ರಿಗಾರೆ ಮಂಗ್ಯಾಗಳಿಗೆ ಕರೆಂಟ್ ಹಿಡ್ಸಿ ಒಂದು ಉದಾಹರಣೆ ಇದ ಮಾಡಂಗಿಲ್ಲ. ಅವ್ರ ಮನೋದ ಉದಾಹರಣೆ ಏನಂತಂದ್ರೆ, ಯಾರ್ಯಾರ ಏನಾರ ಅಕಸ್ಮಾತ್ ಆದಾದ್ರು ಅವ್ರನ್ನ ಅಗದಿ ಒಂದು ಮನ್ಯಾಗಿನ ಮಂದಿಗತಕ ಪೂಜೆ ಮಾಡಿ ಮಣ್ಣು ಕೊಡುವಂತ ಪ್ರಸಂಗ ಇವತ್ತ ನಮ್ಮ ರೈತಾಪಿ ಜೀವನ ಮಾಡ್ತದ. ದಯಮಾಡಿ ರಾಜಕಾರಣಿಗಳು ಇದನ್ನೆಲ್ಲ ಪರಿಗಣಿಸಿ ನೋಡಿ. ಇಷ್ಟು ಸಣ್ಣ ಮನೋಭಾವನೆ ಇರುವಂತ ರೈತರು ಇವತ್ತು ನಮ್ಮ ಜನಾಂಗದಲ್ಲಿ ಇಷ್ಟೆಲ್ಲ ನಿಮಗ ಅನುಕೂಲ ಮಾಡಿದ್ರು ತಮ್ಗೆ ಯಾಕೆ ಗಮನಕ್ಕೆ ಬರ್ತಾ ಇಲ್ಲ ಅನ್ನೋದು ವಿಷಾದರಿತ ಸಂಗತಿ ಇದು. ಯಾಕಂದ್ರಪ್ಪ, ಇವತ್ತ ಒಂದ ಯಾವ್ದೋ ಒಂದು ಫ್ಯಾಕ್ಟ್ರಿಯಾಗ ಫಾರ್ ಎಕ್ಸಾಂಪಲ್ ಒಂದು ಹೀರೋ ಹೊಂಡಾ ಆಗಲಿ, ಒಂದು ಮಾರುತಿ ಸುಜುಕಿ ಆಗಲಿ, ಟಾಟಾ ಆಗಲಿ, ಒಂದು ಕಂಪನ್ಯಾಗ ಏನೋ ಒಂದು ಪ್ರಾಡಕ್ಟ್ ತಯಾರಾಗ್ತದ. ಅದಕ್ಕೆ ಬೆಲೆ ನಿಧಿಗೆ ಮಾಡೋದು ಯಾರ? ಬೆಲೆ ನಿಧಿಗೆ ಯಾರು ಮಾಡ್ತಾರ? ಅದು ಇದೊಂದು ನಮ್ಮ ಟಾಟಾ ಶೋರೂಮ್ದಾಗ ಒಂದು ಕಾರ್ ಐತಪ್ಪ, ಅದು ಬೆಲೆ ಇಷ್ಟ ಅಂತ ಯಾರು ನಿಧಿಗೆ ಮಾಡ್ತಾರೋ? ಶೋರೂಮ್ದವ್ರ, ಕಂಪನಿಯವ್ರು ನಿಧಿಗೆ ಮಾಡ್ತಾರ. ನಾವು 12 ತಿಂಗಳ ಜಪಾನ್ ಮಾಡಿ ಅಗದಿ ಮನ್ಯಾಗ ಏನಾರ ಸಮಸ್ಯೆ ಇದ್ರು ರಾತ್ರಿ ನೀರ್ ಹಾಸಿಗೆಸಿಂದ, ಲೈಟ್ ಬರಲ್ಲ ಅಂದ್ರು ಪಿಟ್ರ ಹಾಸಿ ಅದ ನೀರ್ ಹಾಸಿಗೆಸಿಂದ ನಾವು 12 ತಿಂಗಳು ಜಪಾನ್ ಮಾಡ್ತಾವ. ಅದಕ್ಕ ನಮಗ ಬೆಲೆ ನಿಗದಿ ಇಲ್ಲ ಅಂದ್ರ ನಮ್ಮ ದುರ್ದೈವ ಸಂಗತಿ ಇದು. ಎಲ್ಲೋ ಕೂತ ಒಬ್ಬ ಫ್ಯಾಕ್ಟ್ರಿ ಮಾಲಕ ತನ್ನ ಕಂಪನ್ಯಾಗ ರೆಡಿ ಆದ ಸಾಮಾನ ಬೆಲೆ ನಿಗದಿ ಅವ್ ಮಾಡ್ತಾ. ಆದ್ರ ನಾವು 12 ತಿಂಗಳ ಮಗನ ಗತೆಗೆ ಜಪಾನ್ ಮಾಡಿದ ವಸ್ತುವನ್ನ ಬೆಲೆ ನಿಗದಿ ಮಾಡಕ್ ನಮ್ ಕಡೆ ಸಾಧ್ಯ ಆಗೋದಿಲ್ಲ ಅಂದ್ರ ಅದಕ್ಕ ನಮ್ಮ ದುರ್ದೈವ ಇದು. ನಾವು ಆರಿಸ್ಕೊಡುವಂತ ವ್ಯಕ್ತಿಗಳು ಇದಕ್ಕ ಕಾರಣ ಮೇನ್ ಹೊಣೆಗಾರನ. ಆಮೇಲೆ ಇನ್ನು ನಾವು ಎಚ್ಚೆತ್ಕೊಳ್ಬೇಕಾಗ್ತದ. ಇವತ್ತಿನ ತನಕ ಈಗ ರಾಜಕಾರಣಿಗಳು ತಲ್ಯಾಗ ಬ್ಯಾರನೇ ಇತ್ತು. ಅದೇನು ಬಿಡ್ರಿ, ಅವ್ರ ರೈತ ಸಂಘಟನೆದಾರ, ಅವ್ರ ಒಂದ್ ತೊಡೆ ನಮ್ ಕಡೆದಾರ, ಅವ್ರ ಒಂದ್ ತೊಡೆ ಅವ್ರ ಕಡೆದಾರ, ನಮ್ಮವ್ರ ನಾಳೆ ನಮಗ್ ಮಾಡತಾರ, ಅದೇನ್ ಸಂಬಂಧ ಬರಂಗಿಲ್ಲ. ನೋಡ್ರಿ ರಾಜಕಾರಣಿಗಳೇ, ಇವತ್ ಹೇಳ್ತಾ ಇದ್ದೀನಿ, ಇವತ್ತ ನೀವು ಏನ್ ಮಾಡಾತಿದಿರ್ಲ, ಇದು ಮುಂದಿನ ಜೀವನದಾಗ ನಾವು ಪಾಠ ಕಲ್ಸ ಕಲಿಸ್ತಾವ. ನಾವ್ ಯಾರ ಕೈಗೊಂಬೆ ಆಗಂಗಿಲ್ಲ. ನಾವ ರೈತರ ನಮಗ ನೀವು ಮಾಡಿ ಕೊಡ್ಲತ್ತಂದ್ರ ನಾವ್ ನೀವು ಮಾರಕಾಗವ್ರ. ಪೂರಕೂ ಆಗ್ತಾವು, ಮಾರಕೂ ಆಗ್ತಾವು. ಪೂರಕ ಆಗೋ ಶಕ್ತಿನೂ ನಮ್ ಕಡೆ ಐತೆ, ನಿಮಗ್ ಮಾರಕ ಆಗೋ ಶಕ್ತಿನೂ ನಮ್ ಕಡೆ ಐತಿ. ದಯಮಾಡಿ ನಿಮ್ ಕಡೆ ಕಳಕಳಿ ವಿನಂತಿ, ನಿಮ್ ಕಡೆ ಸಾಧ್ಯ ಆಗ್ತದ. ಎಷ್ಟೋ ಇಲೆಕ್ಷನ್ಗಳದಾಗ ಕೋಟ್ಯಾಡಿ ಗಂಟ್ಲೆ ನೀವು ಖರ್ಚು ಮಾಡ್ತೀರಿ. ಇವತ್ತು ರೈತ ಏನ್ ಕೇಳ್ತಾ ಇದ್ದಾನ? ರೈತ ಏನ್ ಕೇಳ್ತಾ ಇದ್ದಾನ ನೋಡ್ರಪ್ಪ, ನೀವು ಒಂದು ಟನ್ನಿನಿಂದ 7,500ರಿಂದ 8,000 ರೂಪಾಯಿ ಲಾಭ ತಗೋತೀರಿ, ನಮಗ್ 3,500 ರೂಪಾಯಿ ಕೊಡ್ರಪ್ಪ, ನೀವು ಬೆಳೀರಿ, ನಮ್ಮನ್ನು ಬೆಳೆಸ್ರಿ.
ನೀವೇನ್ ನುಕ್ಸಾನ್ ಮಾಡ್ಕೋಬೇಡ್ರಿ. ಇದರಿಂದ ನಿಮ್ಮ ಮನೆ ಮನೆ ಏನು ಲಾಸ್ ಆಗಿ ಹೋಗಂಗಿಲ್ಲ. ಇದು ಯಾರಿಗೂ ಒಬ್ರಿಗೆಲ್ಲ ಯಾರಿಗೂ ಅಲ್ಲ, ಎಲ್ಲರಿಗೂ ಕೂಡ ಹೇಳತ್ತವ ನಾವು. ನಾವೇನ ಪಕ್ಷಪಾತ ಅಲ್ಲ. ದಯಮಾಡಿ ಹೇಳ್ತನು, ಇದ ಇಟ್ಟ ರೈತರ ಕಣ್ಣೀರ ನಿಮಗದ ಶಾಪ ಆಗ್ತೈತಿ. ಅದನ್ನ ಶಾಪ ನಿಮಗ್ ಆಗಬಾರ್ದು. ನಾವ್ ಹೇಳೋದ ನೀವು ಮಾರಕತೆ ತಿಳ್ಕೊಬೇಡ್ರಿ, ಪೂರಕತೆ ತಿಳ್ಕೊರಿ. ನೀವು ಬೆಳೀರಿ, ರೈತರನ್ನು ಬೆಳೆಸ್ರಿ. ನಾಳೆ ಇದರಿಂದ ಏನಾಕೈತಿ ಗೊತ್ತೈತಿ? ನಿಮ್ಮ ಮಕ್ಕಳ ನಿಮ್ಮ ಮರಿ ಹಿಂದೊಂದು ಕಾಲಾಗಿತ್ತ ಏನಿತ್ತಪ್ಪ ನೋಡ್ರಿ, ಏ ನೀ ಯಾಕೆ ಮೂಕ ಆಯ್ದಂದ್ರ ಮಗನ, ನಿಮ್ಮ ಅಪ್ಪ ನಿಮ್ಮ ಅಜ್ಜ ಏನೋ ಕಪ್ಪೆ ಕೊಂದಿದ್ದ ಆಮಲಂತ. ಈಗ ಹಂಗೆಲ್ಲ ಇಲ್ಲ ಮಗನ, ನೀ ಕಪ್ಪೆ ಕೊಂದಂದ್ರ ನೀನ ಮೂಕ ಆಗ್ತಿ. ಹಿಂಗ ಪ್ರಸಂಗ ಈಗ ಬಂದೈತಿ ನೋಡಪ್ಪ. ಅದಕ್ಕಾಗಿ ನೀನ ಕಪ್ಪೆ ಕೊಲ್ಲಬೇಡ, ನಿಮ್ ಮೂಕು ಆಗಬೇಡ. ನೀ ಏರೇ ಜೀವನದಾಗ ಮುಂದಿನ ಹೆಜ್ಜೆ ಏಟು ಕಚನ್ ಶಾನೆ ಆಗಾಮಿದ್ದೆ ಅಂದ್ರ ಇವತ್ತಿನ ನಮ್ಮ ರೈತರಿಗೆ ನೀವು ಒಳ್ಳೆ ಅವಕಾಶ ಕೊಡು. ದೇಶದ ಬೆನ್ನೆಲುಬ ರೈತ ರೈತ ಅಂತ ಹೇಳ್ತೀರಿ. ಇವತ್ತ ರೈತ ಮತ್ತು ಸೈನಿಕ ಇಬ್ರು ಕೂಡ ಸ್ಟ್ರೈಕ್ ಮಾಡ್ರೆ ನೀ ಎಲ್ಲಿ ಬೀಳುತ್ತ ಮಗನ? ಅದನ್ನೆಲ್ಲ ಮಾಡ್ಕೋಕ್ ಹೋಗ್ಬೇಡ. ಇವತ್ತ ರೈತರ ಮಕ್ಕಳ ಸೈನಿಕರದಾರ. ಸರಾಸರಿ ಎಲ್ಲಾ ಚೊಕ್ಕ ಸರಾಸರಿ ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ನೋಡಿದ್ರ ರೈತರ ಮಕ್ಕಳ 99% ಸೈನಿಕರದಾರ. ಯಾವ ಒಬ್ಬ ರಾಜಕಾರಣಿ ಮಗ ಸೈನಿಕ ಇಲ್ಲ. ಯಾವ ನಮ್ಮ ಮಗ ಸೈನಿಕ ಆಗಿತ್ತ ಬಯಸಂಗಿಲ್ಲ. ಅವೇನ್ ಮಾಡ್ದಾಗ ಐತಿ, ನಾ ಎಷ್ಟೋ ಗಳಿಸಿದ ನಾವು ಹಾಳು ಮಾಡಕ್ ಹೋಗ್ತಾ ಇದನ್ನ ಬಯಸ್ತಾರೆ. ಅವ ಮಗ ಏನ್ ಮಾಡ್ತಾ, ಇವನ್ ಅವನ್ ದೊಡ್ಡಪ್ಪ ಅವ ನೀ ಪಪ್ಪ ನೀ ಚಪ್ಪಿ ತೆಳಗದಿ, ನಾ ರಂಗೋಲಿ ತೆಳಗ ಹೋಗ್ತಾನೋ. ಈ ಪರಿಸ್ಥಿತಿ ಬರತೈತಿ. ಅದಕ್ಕ ಇನ್ನ ನಮ್ಮ ರೈತ ಸಂಘಟನೆ ಎಚ್ಚೆತ್ಕೊಳ್ಬೇಕಾಗ್ತೈತಿ. ನಾವ ಏನ್ ಮಾಡ್ಬೇಕು ಇನ್ನು ಮುಂದಿನ ದಿವಮಾನದಾಗತ್ತಂದ್ರ, ಅವ್ರ ಹೆಂಗ ಬರತ್ತಾರಂದ್ರ ನಾವ್ ಹೆಂಗ ಹೋಗ್ಬೇಕು, ನಾವ್ ಏನಾರ ಒಂದ್ ಅದಕ್ಕ ಅಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೋಬೇಕು. ಇದ ದಯಮಾಡಿ ಹೇಳ್ತಾನೆ ಕೇಳ, ಇದ ಒಂದ ಕಬ್ಬಿನ ವ್ಯವಸ್ಥೆ ಅಷ್ಟ ಅಲ್ಲ, ನಮ್ದ ಗೊಂಜಾಳ ಬೆಳೆಗಳಾಗ್ಲಿ. ಆಮೇಲೆ ಈಗ ಒಂದ್ ಫಾರ್ ಎಕ್ಸಾಂಪಲ್, ಈಗ ನಮಗೇನ್ ಮಾಡ್ತಾರ ಅವ್ರ, ಕಬ್ಬಿನ ಬೆಲೆ ನಿಷೇಧ ಇದನ್ನ ಮಾಡ್ತಾರ ಅವ್ರು. ಏನಾರು ಒಂದ್ ಸಮಥಿಂಗ್ ಏನೋ ಕೊಡ್ತಾರಪ್ಪ. ನಾಳೆ ನಾವ್ ಇಟ್ಟೆಲ್ಲ ಹೋರಾಟ ಫೈನಲ್ ನಾವಂತೂ ಬಿಡಂಗಿಲ್ಲ. ಅವ್ರ ನಾವು ಏನ್ ಬೇಕಾದಾಗ್ಲಿ ನಾವು ಬಿಲ್ ತಗೊಂಡ ತಗೋತವ. ನಾವ ಇವತ್ತಿಗೆ ನಾವ ಇವತ್ತ 3500 ಬೆಲೆ ಅಂತೂ ಅವ್ರು ಕೊಡ್ಲಿ ಅಂದ್ರೆ ನಾವು ತಗೊಳೋದಾಗ ತಮ್ಮ ಕಡೆ ಐತೆ. ಆಮೇಲೆ ನೆಕ್ಸ್ಟ್ ಅವ್ರ ಏನ್ ಮಾಡ್ತಾರ ಗೊತ್ತೈತಿ, ಮಗನ ನೀ ಕಡಿಯಾಗ ಬದುಕಲಿಲ್ಲ, ನಿನ್ನ ತಕಡ್ಯಾಗ ಮಾಡ್ತಾನೋ ಮಗನ, ನಿನ್ನ ತಕಡಿಗೂ ಬಂದು ಕೊಂಡು ತಾಕ ತಮ್ಮ ಕಡೆ ಐತಿ. ನಾವು ತಕಡಿಗೂ ಬರವ್ರಣ. ನೀ ಏನಾರೇ ಇಲ್ಲಿ ಬಿಲ್ಲದಾಗ ಕೊಡ್ತಾನಂತ ಹೇಳ ತಕಡಿ ಮೋಸ ಮಾಡಕ್ ಕೂತಿ ಇಲ್ಲಿ ಬಂದ ಸಂಘಟನೆಗಳ ಅಲ್ಲಿ ಬಂದು ಕುಂಡೋಗೋಣ. ನೀ ಅಲ್ಲಿ ಇಲ್ಲಿ ಮೋಸ ಮಾಡಿ ಅಲ್ಲಿ ಏನಾರ ಮಾಡ್ತಾನಂದ್ರ ಅದು ಹೋಗಂಗಿಲ್ಲ. ಆಮೇಲೆ ಕಾಯಿಪಲ್ಯ ಬೆಳೆಗಳದಾಗ ಇವತ್ತು ನಮ್ಮ ಮಾನ್ಯ ಮಾಜಿ ಸಚಿವರು ಹೇಳಿದ್ರ, ಕಾಯಿಪಲ್ಯ ಬೆಳೆಗಳದಾಗ ಅತಿ ಮೋಸ ಆಗತೈತಿ. ಅದನ್ನು ನಾವು ಮುಂದಿನ ದಿನದಾಗ ಎಲ್ಲ ಅಭ್ಯಾಸ ಮಾಡಿ ನಮಗಿಂತ ರೈತರ ಸಂಘಟನೆ ಅದಾರ, ನಮಗ ಇನ್ನೊಂದ್ ಸ್ವಲ್ಪ ರೈತ ಸಂಘಟನೆ ನಮ್ಮ ರೈತರ ಸಹಕಾರ ಕೊಡ್ರಿ. ಬಟ್ಟ ನಿಮ್ಮಿಂದ ನಾವೇನು 10 ರೂಪಾಯಿ ಬಯಸಂಗಿಲ್ಲ, ಒಂದೀಟ್ ಸಹಕಾರ ಕೊಡ್ರಿ. ಆಮೇಲೆ ಇಲ್ಲಿ ಬಂದಂತ ರೈತರ ಚಿಕ್ಕ ಹಿಡಿದವ್ರು ಅಷ್ಟೇ ಇದೀರಿ ನೀವು. ಚಿಕ್ಕ ಹಿಡಿದವ್ರು ಅಂದ್ರೆ ಏನ್ರಿ, 5 ಎಕರೆಯಿಂದ ಕಡಿಮೆ ಮಟ್ಟದಾಗಿರೋರು ಅಷ್ಟ. ನಮಗೇನು ಬೇಕಾಗತೈತಿ, ದೊಡ್ಡ ಹಿಡುವಳಿದವರು ಬೇಕಾಗಿದಾರ. ಅವ್ರ ರಾಜಕೀಯದವ್ರು ಹೆಂಗ್ ಹೇಳ್ತಾರಲ್ಲ ಅವ್ರು ಕುಣಿತಾರ. ಯಾಕಂದ್ರ ಅವ್ರಿಗೆ ಏನಾರ ಒಂದು ಪೋಸ್ಟ್ ಕೊಟ್ಟಿರ್ತಾರೋ, ನೀ PKPS ಪಾ, ನೀ TP, ನೀ ಹೀರಾ ಶುಗರ್, ಹಿಂಗಾಗಿ ಏನಾಕತಿ ಅವ್ರ ಇಲ್ಲಿ ಬರಾಕ ಅಂಜಾತಾರ. ಅವ್ರ ಮುಕುಳಿ ಆಡೋದಕ್ಕಲ್ಲ ನಾವು ಮಾಡ್ಬೇಕಾಗೈತಿ. ನಾವು ಸಣ್ಣ ಹಿಡುವಳಿದಾರರ ಅವ್ರನ್ನ ಬಗ್ಗ ಬಡಿಯುವಂತದಲ್ಲ ನಾವು ಮಾಡ್ಬೇಕಾಗೈತಿ. ಅವ್ರ ಕಡೆ ಗಣಸ್ತಾನಿಲ್ಲ, ಅವ್ರ ಗಣಸರ ಅಲ್ಲ, ಅವ್ರ ಗಣಸರಾಗಿರ ಇವತ್ತು ಈ ವೇದಿಕೆ ಬರ್ತಾರ. ಯಾಕ ಅವ್ರ ಹೊಲಗಳಿಲ್ಲ, ನಮ್ಮ ಒಟ್ಟ ಹೊಲಗಳದಾವು, ನಮ್ಗಿಂತನೂ 10 ಪಟ್ಟು ಹೊಲಗಳದಾವ. ಬರ್ಬೇಕಾಯ್ತು ಆ ಪುಟ್ರ ಅವ್ರ ನಮ್ಗಿಂತನೂ ಹೆಚ್ಚು ಅವ್ರ ಬಿಲ್ ತಗೋತಾರ. ಅವ್ರು ಯಾಕೆ ಬಂದಿಲ್ಲ ಹೇಳು? ಕೈಗೊಂಬೆ ಆಗಿದಾರು ಅವ್ರ. ಅವ್ರ ನೂಚು ತಿಂತಾರ. ಇಲ್ಲಿ ಹೇಳಿ ನೋಡು ಅನ್ನ ಒಬ್ಬ ಅವ್ರ ನಾಯಿಗೆ ನೂಚು ತಿಂತಾರತ್ತ. ನಾಯಿ ನೂಚು ತಿನ್ನೋರ್ನ ಬಿಡ್ರಿ, ಆಪ್ ಕೊಟ್ಟು ಸುಳ್ಳು ಮಕ್ಕಳು ಹೋರಾಡೋಣ. ನಮ್ಮ ಬೆಂಬಲಕ ನೀವು ಸದಾ ಸಿದ್ಧರಿದ್ರಿ ಅಂದ್ರೆ ಇವತ್ತು ಗೊಂಜಾಳ ಮಾರ್ಕೆಟ್, ಆಮೇಲೆ ಕಾಯಿಪಲ್ಯ ಮಾರ್ಕೆಟ್, ಆಮೇಲೆ ಇವತ್ತು ಕಬ್ಬಿನ ದರ ಅಂತೂ ನಿಗದಿ ಮಾಡುವ ನಮ್ಮ ಸ್ಟ್ರೈಕ್ ಮುಂದುವರೆದ ಹೋಗಿರ್ತೈತೆ. ಇದಕ್ಕಂತೂ ನಾವು ಹಿಂದೆ ಜಾಗ ಸರಿ ಮಾತಾ ಇಲ್ಲ. ಆಮೇಲೆ ಇನ್ನು ಮುಂದೆ ನೆಕ್ಸ್ಟ್ ನಮ್ದ ಕಾಟದಾಗ ಏನಾರೇ ದೋ ನಂಬರ್ ಆದ್ರೆ ತಾವೆಲ್ಲರೂ ಸಹಕರಣೆ ಮಾಡಬೇಕ ನೋಡ್ರಿ. ಇದ ಏನ ನಮ್ಮ ಒಬ್ಬರ ಪರವಾಗಿಲ್ಲ. ನಮ್ದು ನೋಡ್ರಿ ಭಾಳ ಆದ್ರ ಒಂದು 5 ಎಕರೆ ಹೊಲ, ಮತ್ತು ನನಗೆ ಎಟ್ಟು ಬರೋದೈತಿ, ಟೈನಿಗೆ 800 ರೂಪಾಯಿ ಆತಂದ್ರ ನಮ್ದು ಒಂದು ದೀಡ್ ಸೆಟ್ ಅನ್ನ ಆದೋತು ಅಂದ್ರ ಒಂದು 3-4 ಸಾವಿರ ರೂಪಾಯಿ ಬಂದೋತು. ಹಂಗೆ ಯಾರು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಇದ ನಿಮ್ಮ ಒಬ್ಬ ಪೀಳಿಗೆಗೆ ಅಲ್ಲ, ನಿಮ್ಮ ಮಕ್ಕಳ ದಪಾತಿ ಬರೋದಿದ. ಇವತ್ತು ನಾವು ಎಚ್ಚೆತ್ಕೊಳ್ತಿಲ್ಲ ಅಂತ ತಿಳ್ಕೊ, ಹೋದ್ ಸುಳ್ಳು ಮಕ್ಕಳ ಕೈ ಯಾಕೆ ಚಂದ ಇದನ್ನ ಯಾವ್ದು ಉಡ್ದಾರಿ ಕಿಲಿಕಾಯಿ ಕೊಟ್ಟಂಗ ಆಗ್ಬಿಡ್ತೈತಿ. ಆ ಜಗದ ದಯಮಾಡಿ ರೈತರು ಮಾಡಕ್ ಹೋಗ್ಬೇಡ್ರಿ. ತಾವೆಲ್ಲ ಹುಷಾರದೀರಿ, ತಮ್ಗೇನ್ ಹೆಚ್ಚು ಹೇಳ್ಬೇಕಾಗಿಲ್ಲ. ದಯಮಾಡಿ ಇಲ್ಲಿವರೆಗೂ ಏನಾತು ಆತ ನೋಡು. ಅವ್ರ ಇಲೆಕ್ಷನ್ದಾಗ ಬರ್ತಾರೋ, ಆಟ ಖರ್ಚು ಮಾಡ್ತಾರೋ, ಇಟ್ ಖರ್ಚು ಮಾಡ್ತಾರೋ, ಮಾಡ್ರು ಅವರು ಹೋದ್ರ ನೋಡು, ನಾವು ಇದನ್ನ ಮಾಡಿದ್ವು ಮಾಡಿದ್ವು. ಆದ್ರ ದಯಮಾಡಿ ನಮ್ಮ ಮನಿಗಂತ ಬಂದಲ್ಲಿ, ನಮ್ಮ ಮನಿಗಂತ ಅಂದ್ರೆ ಏನ್ ಹೇಳ್ರಿ, ನಮ್ಮ ಹೊಲಗಳು ನಮ್ಮ ಮನಿ. ಏನ್ ಅದನ್ನ ಬಿಟ್ರೆ ಬೇರೆ ಏನದಾವು? ನಮ್ಮ ಹೊಲಗಳು ನಮ್ಮ ಮನಿ ಅಂತ ಬಂದಾಗ ಅದನ್ನ ಜಾಪಾನ್ ಮಾಡ್ಬೇಕು ಬೇಡ, ಅದನ್ನ ನಾವ ಮಾಡ್ಬೇಕು.
ನಾವು ಇವತ್ತು ಮಾಡ್ಲಿಲ್ಲ ಅಂತಂದ್ರ ನಮ್ಮ ಮಕ್ಕಳ ಕಡೆಯಿಂದ ಮೊಮ್ಮಕ್ಕಳ ಕಡೆಯಿಂದ ಸಾಧ್ಯ ಆಗಂಗಿಲ್ಲ. ನಾವಿವತ್ತ ಒಂದ್ ಹೆಜ್ಜೆ ಇಟ್ರ ನಮ್ಮ ಮಕ್ಕಳ 100 ಹೆಜ್ಜೆ ಇಡ್ತಾರ. ದಯಮಾಡಿ ಆವತ್ತಿನ ದಿಮಾನದೊಳಗ ಅನಕ್ಷರತೆ ಜಾಸ್ತಿ ಇತ್ತು, ಮಂದಿ ತಿಳ್ಕೊಳ್ಳೋ ಶಕ್ತಿ ಕಡಿಮೆ ಇತ್ತು. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಎಲ್ಲಾ ನಮ್ಮ ರೈತರು ಅಕ್ಷರಸ್ಥದಾರ, ಎಲ್ಲರಿಗೂ ಒಂದ್ಕಿಂತ ಜಾಸ್ತಿ ತಿಳುವಳಿಕೆ ಮಟ್ಟದ. ದಯಮಾಡಿ ಒಂದ್ ಸ್ವಲ್ಪ ಅದ್ರ ಬದಲ ಹೆಚ್ಚಿನ ಒತ್ತು ಕೊಟ್ಟು, ಆಮೇಲೆ ಸ್ವಲ್ಪ ತ್ರಾಸ ಆಕತ್ ನಿಮಗ. ಯಾಕ್ರಿಪ್ಪ ನಾವ ಮುಂಜಾನೆ ಇಲ್ಲಿ ಬಂದು ಕುಂಡೋದ, ಅವ್ರ ಅವ್ನ ಮನಿ ಬಸ್ಸು ಸುಳಿ ಮಗ ಇದ್ ನೋಡ, ಅವ ಬಿಲ್ ತಗೊಳವ, ಅವ ಇಲ್ಲಿ ಬಂದಿಲ್ಲ, ನಾವ್ ಇಲ್ಲಿ ಬಂದು ಗುದ್ದಾಡೋದ, ಅವ್ನ ಸುಳಿ ಮಗ ಅವ ಏನೂ ಇಲ್ಲ ತಗೊಳವ. ಪೊಗಸಟ್ ಸುಳಿ ಮಕ್ಕಳು ಇರಾರು ಅಂತ ಪಡ ಮಂದಿ ಊರಾಗ. ಅದಕ್ಕೆ ನಾವ ವಿಚಾರ ಮಾಡೋಂಗಿಲ್ಲ. ಮಂದಿ ಹಂದ್ರದಾಗ ಗಂಡಗ್ ಮಾಯ ಮಾಡ್ತಾರಲ್ಲ ಅಂತಾರ ಅವ್ರು. ಅಂತಾರ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಊರಾಗ ಶೆಡ್ ಹೊಡೆದ್ ಜನ್ಮ ಮಾಡ್ಬೇಕಂದ್ರ ನಾಲ್ಕು ಮಂದಿ ಬೇಕ. ಮತ್ತ ನಾವು ಅದನ್ನ ಮಾಡ್ಲತ್ತಂದ್ರ ನಾವು ಮುಕ್ಕಳ ಬಾಲ ಕುಂದ್ಕೊಡ್ಬೇಕ. ಅದಕ್ಕಾಗಿ ಇವತ್ತ ರೈತರ ಜಾಗೃತ ಅದರಿ, ಅಕ್ಷರಸ್ಥದರಿ. ದಯಮಾಡಿ ಅವ್ ಬಂದಿಲ್ಲ, ಇವ್ ಬಂದಿಲ್ಲ, ಅವ್ನ್ ಬರ್ಲಂದ್ರ ಸುಳಿ ಮಗ ಅವ್ರ ರೊಕ್ಕ ತಗೋತಾಳೆ, ಯಾರ್ ಬದಲು ಅವೇಳನಕಾರಿ ಗುದ್ದಾಡಕ್ ಹೋಗ್ಬೇಡ್ರಿ. ಎಲ್ಲಾರು ಸಪೋರ್ಟ್ ಕೊಡ್ರಿ. ನಾವಂತೂ ನಿಮ್ ಹಿಂಬಾಲ ಅದಾವನ. ಮುಂಜಾನಿಂದ ನೋಡಾತೀರಿ, ನಾವಂತೂ ವೇದಿಕೆಗೆ ಬಂದಿಲ್ಲಪ್ಪ, ನೀವು ತೊಡೆ ಮಂದಿ ನೋಡಿರ್ಬೇಕು. ನಾವೆಲ್ಲ ಊಟ ದಿವಸ ಅಲ್ಲೇ ಇದ್ದು. ಆದ್ರ ಒಂದಿನ ನಿಮಗೇನು ಹೆಚ್ಚು ಕಡಿಮೆ ಆಗಬಾರದು ನಮ್ಮ ಉದ್ದೇಶ. ಇವತ್ತಾದ್ರೂ ನಿಮಗ ಅಡಿಗೆ ರೆಡಿನ ಅದ. ಇವತ್ತ ಮುಂಜಾನೆ ಅನ್ನೋದು ಅನ್ನ ಸಾರ ಇದ್ರ ಸಂಜೆಗೆ ನಿಮ್ಗೆ ರೊಟ್ಟಿ ರೈಸ ಎಲ್ಲ ವ್ಯವಸ್ಥೆ ನಾವು ಮಾಡಿದ್ವು. ದಯಮಾಡಿ ಈ ಸಹಕಾರ ನಮ್ಮ ಮುಂದ ಬಹಳ ಅಗತ್ಯ ಅದ. ದಯಮಾಡಿ ಹೇಳ್ತಾನೆ ಕೇಳ್ರಿ. ಇವತ್ತು ಮುಂದಿನ ಬರೋ ಜನಮಾನದಾಗ ನಾವು ಜರ ಎತ್ತಳ್ಕೊಳ್ಳಿಲ್ಲ ಅಂತಂದ್ರ ಇವತ್ತ ಇಂಥ ಬಲಿಷ್ಠ ರಾಜಕಾರಣಿಗಳ ನಮ್ಮನ್ನ ಕಾಲ್ ತುಳ್ಯಾಕ ಭಾಳ ನೋಡತ್ತಾರ. ನಿಮಗ ನಾವು ಅದ ಹೇಳೋಕ್ಕಿಂತ ಹೆಚ್ಚು ನಿಮಗ ಮನವರಿಕೆ ಐತಿ. ದಯಮಾಡಿ ಒಂದ್ ಸ್ವಲ್ಪ ತೊಂದರೆ ಆಗ್ತದ, ನಮ್ಮ ಸಂಬಂಧ ಸಹಕಾರ ಮಾಡ್ಕೋ, ನಿಮ್ ಸಂಬಂಧ ಸಹಕಾರ ಮಾಡ್ಕೋರಿ. ನಾವೇ ನಮ್ಮ ವೈಯಕ್ತಿಕ ಅಲ್ಲ, ಎಲ್ಲಾರು ಉಳಿವಿಗಾಗಿ ಅಳಿವಿಗಾಗಿ. ಜೈ ಕಿಸಾನ್, ಜೈ ಕಿಸಾನ್.